ನಮಸ್ಕಾರ, ನಾನು ಉತ್ತನೂರು ಶ್ರೀನಿವಾಸ್ ಅಂತ, ಉತ್ತನೂರು ವಿದ್ಯಾಸಂಸ್ಥೆ ಅಧ್ಯಕ್ಷ. ನಮ್ಮ ಸ್ಕೂಲ್ನಲ್ಲಿ ಏಳು ಓಟಿದೆ, ಒಂಬತ್ತು ಓಟಿದೆ. ಅದನ್ನು ನಾನು ಸ್ಕೂಲ್ನಲ್ಲಿದ್ದಾಗ ಈ ತಾಲೂಕಿನ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಮತ್ತು ಅವರ ತ ಸಂಗಡಿಗರು ಬಂದಿದ್ದರು. ಬಂದು ಕೇಳಿದ್ರು. ಆಯಿತು ಅಂತೇಳಿದ್ದೆ, ಹೇಳಿದೆ. ಆಮೇಲೆ ಇನ್ನೊಂದು ಹೇಳಿದೆ, ನಾನು ಕೆ ಪಿ ಸಿ ಸದಸ್ಯನು, ನಾನು ವಿರುದ್ಧ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಹೇಳಿದೆ. ಅವರು ಬೇರೆ ಥರ ಅರ್ಥ ಮಾಡಿಕೊಂಡು ಹಾಕಿದ್ದಾರೆ. ಅದು ನಾವು ಆ, ಕಾಂಗ್ರೆಸ್ಸು ಕ್ಯಾಂಡಿಡೇಟು ಮತ್ತು ಬಿ ಜೆ ಪಿ ಕ್ಯಾಂಡಿಡೇಟ್ಗೂ ತತ್ವ ಸಿದ್ಧಾಂತಗಳಲ್ಲಿ ವೈರಿಗಳು. ನಾವು ಕಾಂಗ್ ಬಿ ಜೆ ಪಿಗೆ ಯಾವತ್ತೂ ನಾವು ಎಗೇನಿಸ್ಟೇ. ನಾವು ಕಾಂಗ್ರೆಸ್ ಫಾರ್ ಇರ್ತಕ್ಕಂಥವ್ರು. ಡಿ ಟಿ ಶ್ರೀನಿವಾಸ್ಗೆ ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ, ನಾವು ಬೇರೆ ಕ್ಯಾಂಡಿಡೇಟ್ಗೆ ಮಾಡೋದಿಲ್ಲ. ಇದು ಮೋಸ್ಟ್ಲಿ ಅವ್ರು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ. ಅದನ್ನು ದಯವಿಟ್ಟು ಆ ಈ ರೀತಿ ಏನಾದರೂ ಇದ್ದರೆ ಆ ಊಹೆ ಏನಿದ್ರು ತೆಗೆದಾಕ್ಬಿಡಿ. ತದನಂತರ ಇವತ್ತು ಆಲ್ರೆಡಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದಂಥ ಅಮಾನುಲ್ಲಾ ಮತ್ತು ನೀಲಕಂಠೇಗೌಡರು ಬಂದಿದ್ದರು. ಅವ್ರ ಜೊತೆಯಲ್ಲಿ ಅವರು ನಮ್ಮ ಸಂಗಡಿಗರು ಕಾಂಗ್ರೆಸ್ ಪಾರ್ಟಿಯವರು ಬಂದಿದ್ದರು. ಅವ್ರ ಜೊತೆಯಲ್ಲಿ ಆ, ಬೈರ್ಕೂರು, ಆ, ಹನುಮನಹಳ್ಳಿ, ಆಗ್ರ, ಆ, ಅಗ್ರಹಾರ, ಆ, ಆಮೇಲೆ ನಂಗ್ಲಿ ಎಲ್ಲ ಕಡೆನೂ ಕ್ಯಾನ್ವಾಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷದ ಪರವಾಗಿ ಗೆಲ್ಲಿಸಲೇಬೇಕು ಅಂತ, ಶತಾಯಗತಾಯ ಗೆಲ್ಲಿಸಬೇಕು ಅಂತೇಳಿ ಹೇಳಿ ಕ್ಯಾನ್ವಾಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಂ, ಆದ್ದರಿಂದ ದಯವಿಟ್ಟು ಎಲ್ಲ ಮತದಾರರಲ್ಲಿ ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟ್ ಡಿ ಟಿ ಶ್ರೀನಿವಾಸ್ರವರು, ಅವರ ವಿದ್ಯಾಸಂಸ್ಥೆಯಲ್ಲಿ ಎಂಟು ಸಾವಿರ ವಿದ್ಯಾರ್ಥಿಗಳಿದ್ದಾರೆ. ಅವರು ಬರೀ ಅವರ ಜೀವನನೇ ವಿದ್ಯಾರ್ಥಿ ಆ, ವಿದ್ಯಾದಾನ ಮಾಡುವಂಥ ಅವರ ಕುಟುಂಬ, ಅವರು ರಾಜಕೀಯ ಹಿನ್ನೆಲೆ ಇರ್ತಕ್ಕಂಥ ಕುಟುಂಬ. ಒಳ್ಳೆ ಕ್ಯಾಂಡಿಡೇಟು. ನಮ್ಗೆ ಆರು ತಿಂಗಳ ಹಿಂದೆನೇ ಈ ಸಲ ಕಾಂಗ್ರೆಸ್ ಕ್ಯಾಂಡಿಡೇಟ್ನ ಡಿಕ್ಲೇರ್ ಮಾಡಿದ್ದಾರೆ. ಆ ಮುಂಚೆ ಯಾವಾಗಲೂ ಮಾಡ್ತಾ ಇರಲಿಲ್ಲ. ಅಫಿಷಿಯಲ್ ಆಗಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಿರೋದ್ರಿಂದ ಅವರಿಗೆ ಒಳ್ಳೆ ಪ್ಲಸ್ ಪಾಯಿಂಟ್ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕೆ ಬಯಸ್ತೇನೆ.